ಅಕ್ರಮಗಳ ಬಗ್ಗೆ ಪ್ರತಿಭಟನೆ ನಡೆಸಿದ್ದಕ್ಕೆ ಕೊಲೆ ಬೆದರಿಕೆಯನ್ನ ಹಾಕಲಾಗಿದೆಯಂತೆ. ಕಾಂಗ್ರೆಸ್ ಮುಖಂಡ ಯುವಕನೋರ್ವನಿಗೆ ಕೊಲೆ ಬೆದರಿಕೆ ಹಾಕಿದ್ದಾನೆ ಅಂತ ಆರೋಪಿಸಲಾಗ್ತಾ ಇದೆ. ಇದು ಶೀಳನೆರೆ ಗ್ರಾಮದ ಯುವಕ Dinesh ಅನ್ನೋರು ನನಗೆ ಕೊಲೆ ಬೆದರಿಕೆ ಹಾಕಿದ್ದಾರೆ ಅನ್ನುವಂತ ಆರೋಪ ಮಾಡ್ತಾ ಇರೋದು. Mandya ಜಿಲ್ಲೆಯ KR Pete ತಾಲೂಕಿನ ಶೀಳನೆರೆಯಲ್ಲಿ Ambareesh ಅನ್ನುವಂತ ವ್ಯಕ್ತಿ Dinesh ಅನ್ನುವಂತ ಹುಡುಗನಿಗೆ ಕೊಲೆ ಬೆದರಿಕೆ ಹಾಕಿದಾರಂತೆ. ಇನ್ನು Ambareesh ಈತ Mandya ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಅಂತೇಳಿ ಗೊತ್ತಾಗಿದೆ. ಹಾಗೆ ಶೀಳನೆರೆ ಗ್ರಾಮದ ಹಾಲು ಉತ್ಪಾದಕರ ಸಂಘದ ಅಕ್ರಮವನ್ನ ಬಯಲಿಗೆಳೆದಿದ್ದೆ ನನ್ನ ಮೇಲೆ ಹೀಗೆ ಕೊಲೆ ಬೆದರಿಕೆ ಹಾಕೋದಕ್ಕೆ ಕಾರಣ ಅಂತ ಹೇಳಿ Dinesh ಆರೋಪಿಸ್ತಾ ಇದ್ದಾರೆ. ಸಂಘದ ಅಕ್ರಮಗಳ ಬಗ್ಗೆ ಪ್ರತಿಭಟನೆಯನ್ನ Dinesh ನಡೆಸಿದ್ರಂತೆ. ಪ್ರತಿಭಟನೆಯಲ್ಲಿ ನನ್ನ ವೈಯಕ್ತಿಕ ವಿಚಾರವನ್ನ ಮಾತನಾಡಿದ್ದಾನೆ, ನನ್ನ ವೈಯಕ್ತಿಕ ವಿಚಾರ ಮಾತನಾಡಿದ್ದಾನೆ ಈತ ಅಂತ ಹೇಳಿ Dinesh ಗೆ ಕರೆ ಮಾಡಿ ಅವಾಚ್ಯ ಶಬ್ದಗಳಿಂದ Ambareesh ನಿಂದಿಸಿದಾರಂತೆ. ಕೊಚ್ಚಿ ಹಾಕೋದಾಗಿ ಬೆದರಿಕೆಯನ್ನ Ambareesh ಹಾಕಿದಾರಂತೆ. ರಕ್ಷಣೆಗೆ ಮನವಿಯನ್ನ ಮಾಡ್ತಾ ಇದ್ದಾನೆ ಸದ್ಯ ಈ ಯುವಕ Dinesh.
ಯಾರ ಹೆಸರಲ್ಲೋ ಇವರು ಹಾಲು ಹಾಕ್ಸ್ಬಿಟ್ಟು ಇವ್ರಿಗೆ ಏನ್ ಗೊತ್ತದೆ ಹಾಲುಂದ ಹಾಲು ಹಾಕೋರ್ ಶ್ರಮ ಗೊತ್ತಿದ್ರೆ ಈ ರೀತಿ ಇವರು ಆ ಕಾರ್ಯದರ್ಶಿಯವ್ರದ್ದು ಮುಖ್ಯ ಇಲ್ಲಿ ಸಮಸ್ಯೆ ಇರೋದು. ಕಾರ್ಯದರ್ಶಿಯವರು ಪಕ್ಷಪಾತ ಮಾಡ್ತಾ ಇದ್ದಾರೆ. ಕಾರ್ಯದರ್ಶಿಯವ್ರನ್ನ ಈ ಚುನಾವಣೆಯಿಂದ ಹೊರಗಡೆ ಇಡ್ಲಿಲ್ಲ ಅಂದ್ರೆ ನಾವು ಚುನಾವಣೆನ ಬಹಿಷ್ಕಾರ ಮಾಡ್ತಾ ಇದೀವಿ. ನಾವು ಮಾನ್ಯ ಚುನಾವಣಾಧಿಕಾರಿಗಳಿಗೆ 2 ದಿನದ ಗಡುವು ಕೊಡ್ತಾ ಇದೀವಿ. 2 ದಿನದಲ್ಲಿ ಇದು ಇತ್ಯರ್ಥ ಮಾಡ್ಲಿಲ್ಲ ಅಂದ್ರೆ ನಾವು ಚುನಾವಣೆನ ಬಹಿಷ್ಕಾರ ಮಾಡ್ತಾ ಇದೀವಿ. ಚುನಾವಣೆ ದಿನ ನಾವು ಮತ್ತೆ ಪ್ರತಿಭಟನೆ ಮಾಡ್ತೀವಿ.
Mandya ದಲ್ಲಿ ಗಮನಿಸ್ತಾ ಇರ್ತೀವಿ, ಎರಡು ಪ್ರಮುಖವಾದಂತಹ ಪಕ್ಷಗಳಿಗೆ ಸಂಬಂಧಪಟ್ಟಂತೆ ಕಾರ್ಯಕರ್ತರೆಲ್ಲ ಹೊಡೆದಾಡ್ಕೊಳ್ಳೋದು, ಕೊಲೆ ಆದಂತ ಒಂದಷ್ಟು ಪ್ರಕರಣ, ಅದು ರಾಜಕೀಯವಾಗಿ ಅದು ಬಣ್ಣ ಪಡೆಯೋದು, ಇದೆಲ್ಲ ಗಮನಿಸ್ತಾ ಇದ್ದೀವಿ. ಇದು ಅದೇ ತರದ ಘಟನೆನೇ ಏನೋ ಗೊತ್ತಿಲ್ಲ. ರವಿಲಾಲಿ ಪಳ್ಳೆ ನಾವು ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನು ಕೊಡ್ತಾರೆ. ರವಿಲಾಲಿ ಪಳ್ಳೆ, ಇಲ್ಲೂ ಏನಾದರೂ ರಾಜಕೀಯವಾಗಿ ತಿರುವು ಪಡಿತಾ ಇದೆಯಾ ಇವರಿಬ್ಬರ ನಡುವಿನ ಗಲಾಟೆ? ಯಾಕಂತಂದ್ರೆ ಹೇಳಿ ಕೇಳಿ ಧಮಕಿ ಹಾಕ್ತಾನೋ ಕಾಂಗ್ರೆಸ್ನ ಸದಸ್ಯ ಅಂತ ಹೇಳಲಾಗ್ತಾ ಇದೆ, ಕಾರ್ಯಕರ್ತ ಅಂತ. ಆಮೇಲೆ Ambareesh ಕತೆ ಏನು, ಏನ್ ಡೀಟೇಲ್ಸ್ ಲಭ್ಯ ಆಗ್ತಾ ಇದೆ ಇದಕ್ಕೆ ಸಂಬಂಧಪಟ್ಟಂತೆ?
ಮಾಲ್ತೇಶ್, ಏನು Ambareesh ಮತ್ತೆ ಈಗ ಏನು ಧಮಕಿಗೆ ಒಳಗಾಗಿರ್ತಕ್ಕಂಥ Dinesh ಇಬ್ರು ಕೂಡ KR Pete ತಾಲೂಕು ಶೀಳ್ನೆರೆ ಗ್ರಾಮಸ್ಥರು. ಆ ಮೊದ್ಲಿಂದನೂ ಕೂಡ ಏನು Dinesh ಅವರು ಇದ್ರಲ್ಲಿ ಏನು ಬಿಜೆಪಿನಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಕಾರ್ಯಕರ್ತ. ಅಂದ್ರೆ ಅಲ್ಲಿ ಸ್ವಲ್ಪ ಏನು ಭ್ರಷ್ಟಾಚಾರದ ವಿರುದ್ಧವಾಗಿ ಗ್ರಾಮದಲ್ಲಿ ಮತ್ತೆ ಸುತ್ತಮುತ್ತ ಹೋರಾಟ ಮಾಡ್ಕೊಂಡ್ ಬರ್ತಾ ಇರ್ತಕ್ಕಂಥ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು Dinesh. ಆದ್ರೆ ಇದಕ್ಕೆ ಏನು ಇವರು ಕಾಂಗ್ರೆಸ್ನಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥವ್ರು Ambareesh. ಹೀಗಾಗಿ ಏನು ಕಳೆದ ಬಾರಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗಿದ್ರು, ಈಗ ಮನ್ಮುಲ್ಗೆ ನಿರ್ದೇಶಕರಾಗಿ ಮಾಡ್ತಾ ಇದ್ದಾರೆ, ಅಂದ್ರೆ ಕೆಲಸ ಇದ್ದಾರೆ. ಈಗ ಅವರು ಕಳೆದ ಕೆಲವು ವರ್ಷಗಳಿಂದಲೂ ಕೂಡ KR Pete ಪಟ್ಟಣದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಹೀಗಾಗಿ ಶೀಳ್ನೆರೆ ಹಾಲು ಉತ್ಪಾದಕರ ಸಂಘಕ್ಕೆ ಚುನಾವಣೆ ನಡೆಯೋದ್ರಲ್ಲಿ ಇದೆ. ಹೀಗಾಗಿ ಆ ಚುನಾವಣೆಗೆ ಸ್ಪರ್ಧೆ ಮಾಡ್ಲಿಕ್ಕೆ ಹಿಂಬಾಗಿಲಿನಿಂದ ಪ್ರಯತ್ನ ಪಡ್ತಾ ಇದ್ದಾರೆ ಅಂತಕ್ಕಂಥದ್ದು Dinesh ಆರೋಪ. ಹೀಗಾಗಿನೇ ಈ ವಿಚಾರ ಅಂದ್ರೆ ನಾನ್ ಚುನಾವಣೆಗೆ ಸ್ಪರ್ಧೆ ಮಾಡೋದನ್ನ ಇವರೆಲ್ಲ ಒಂದ್ ಕಡೆ ತಪ್ಪಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರ ಅನ್ನೋ ನಿಟ್ಟಿನಲ್ಲಿ ಅನುಮಾನಗೊಂಡು ಅವರು ನನ್ನ ವೈಯಕ್ತಿಕ ವಿಚಾರವನ್ನ ಮಾತನಾಡಿದ್ದಾರೆ ಅಂತ ಹೇಳಿ Ambareesh ಅವರು Dinesh ಗೆ ಕಾಲ್ ಮಾಡಿ ನೀನ್ ಏನಾದ್ರೂ ಮಾಡ್ಕೋ, ಆದ್ರೆ ನನ್ನ ವೈಯಕ್ತಿಕ ವಿಚಾರ ಯಾಕೆ ಮಾತಾಡಿದ್ಯಾ ಅಂತ ಹೇಳಿ ಅವ್ರಿಗೆ ಕೊಲೆ ಬೆದರಿಕೆ ಹಾಕಿದ್ದಾರೆ. ಜೊತೆಗೆ ಅವಾಚ್ಯ ಶಬ್ದಗಳಿಂದ ನಿಲ್ಲಿಸಿದ್ದಾರೆ. ಇದನ್ನ ಏನ್ Dinesh ಅವರು ಖಂಡಿಸಿದ್ದಾರೆ. ಜೊತೆಗೆ ನನಗೆ ರಕ್ಷಣೆ ಬೇಕು ಅನ್ನೋ ನಿಟ್ಟಿನಲ್ಲಿ ಈಗ ಪೊಲೀಸ್ನವ್ರು ಮೊರೆ ಹೋಗ್ಬೇಕು ಕೂಡ ಅಂತ ನಿರ್ಧಾರ ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ ಈಗ ಅವರು ಏನ್ ಮುಂದೆ ನಿರ್ಧಾರ ಏನು ಕ್ರಮ ತಗೋತಾರೆ, ಮತ್ತೆ ಇದಕ್ಕೆ Ambareesh ಅವರು ಏನ್ ಪ್ರತಿಕ್ರಿಯೆ ನೀಡ್ತಾರೆ ಏನೋ ಸ್ವಲ್ಪ ದಿನ ಕಾದ್ ನೋಡ್ಬೇಕಾಗುತ್ತೆ. ಆದ್ರೆ ಈಗ ಏನ್ Shilanere ಗ್ರಾಮದಲ್ಲಿ ಮತ್ತೆ ಆ KR Pete ಮಟ್ಟಿಗೆ ಈ ಒಂದು ಪ್ರಕರಣ ಸಾಕಷ್ಟು ಸಂಚಲನ ಉಂಟು ಮಾಡಿದೆ. ಹೀಗಾಗಿ Ambareesh ಅವರು ಕಾಂಗ್ರೆಸ್ ಮುಖಂಡರಾಗಿದ್ದಾರೆ ಮತ್ತೆ ಮಾಜಿ ಶಾಸಕರ ಬೆಂಬಲಿಗರಾಗಿದ್ದಾರೆ. ಹೀಗಾಗಿ ಅವರು ಈ ರೀತಿ ಮಾತನಾಡಬಾರ್ದಿತ್ತು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. Maltesh.
Okay okay, thank you Ravi Lalipalya.
ಮತ್ತೆ ನಾವು ಕಪ್ಪು ಬಾವುಟ ಪ್ರದರ್ಶನ ಮಾಡ್ತೀವಿ. ಮಾನ್ಯ ಜಿಲ್ಲಾಧಿಕಾರಿಗಳೇ ಸ್ಥಳಕ್ಕೆ ಆಗಮಿಸಬೇಕಾಯ್ತದೆ. ದಯಮಾಡಿ ಇದನ್ನ ಸೀರಿಯಸ್ ಆಗಿ ತಗೋಬೇಕು. ಇದು ಬಡವರು ಹಾಲ್ ಕರ್ದಿ ನಾವು ಆಗ್ತಾ ಇರ್ತಕ್ಕಂಥ ಬಡವರುಗಳು. ಇದು ಎಲ್ಲೋ ಕೂತ್ಕೊಂಡು ಯಾರೋ ಇದನ್ನ ಮಾಫಿಯಾ ಹ್ಯಾಂಡ್ಲ್ ಮಾಡೋ ತರ ಒಂದ್ ಸಹಕಾರ ಸಂಘನ ಹ್ಯಾಂಡ್ಲ್ ಮಾಡೋದಾದ್ರೆ, ಅವ್ರ ಇಷ್ಟ ಬಂದಂಗೆ ಚುನಾವಣೆನ ಮಾಡೋದಾದ್ರೆ 5 ದಿನ ಟೈಮ್ ಕೊಟ್ಟು ಜನ ಯಾಕೆ ಕಷ್ಟಪಟ್ಟು ಈ ತರ ದುಡ್ದು ಹಾಲಾಕ್ಬೇಕು? ಅವರು ನಾಳೆಯಿಂದ ಇದೇ ತರ ಹ್ಯಾಂಡ್ಲ್ ಮಾಡಕ್ ನಿಂತ್ಕೊಂಡ್ರೆ ಏನ್ ಮಾಡ್ತಾರೆ? ಆದ್ರಿಂದ ಅಧ್ಯಕ್ಷರು ಈ ರೀತಿ ಹಿಂಬಾಗ್ಲಿಂದ, ಸೋಲಿನ ಭೀತಿಯಿಂದ ಹಿಂಬಾಗ್ಲಿಂದ ಅಧ್ಯಕ್ಷರು ಈ ರೀತಿ ಮಾಡೋದು ಅವ್ರಿಗೆ ಶೋಭೆ ತರುವಂತದಲ್ಲ. ಇನ್ ಮುಂದೆನಾದ್ರೂ ಕರೆಕ್ಟ್ ಆಗಿ ಅವರು ಚುನಾವಣೆನ ನಡೆಸಬೇಕು. ನಡ್ಸಕ್ಕಾಗ್ಲಿಲ್ಲ ಅಂದ್ರೆ ನಾವೇನಾದ್ರೂ ಇಲ್ಲಿ ಸದಸ್ಯರುಗಳು ಮಾಡ್ಕೋತೀವಿ. ಮೈಸೂರು, ಬೆಂಗಳೂರಲ್ಲಿ ಅವ್ರ ಮಕ್ಳನ್ನ ಮೆಡಿಕಲ್ ಸೀಟು ಅವ್ರ.
ಹಾಗಾದ್ರೆ ಇಲ್ಲಿ Ambareesh ಜೊತೆಗೆ ಈ ವ್ಯಕ್ತಿ Dinesh ಇವರಿಬ್ಬರ ನಡುವೆ ಏನು ಫೋನ್ ಸಂಭಾಷಣೆ ನಡೆದಿದೆಯಲ್ಲ, ಅದ್ರ ಸಂದರ್ಭದಲ್ಲಿ ಏನಂತ ಬೆದರಿಕೆ ಹಾಕಿರೋದು, ಏನು ಎತ್ತ, ಇದಕ್ಕೆಲ್ಲ ಸಂಬಂಧಪಟ್ಟಂತೆ ಆ ಸಂಭಾಷಣೆಯ ವಿವರ TV9ಗೆ ಲಭ್ಯ ಆಗಿದೆ, ಕೇಳೋಣ ಬನ್ನಿ.
ನೋಡೋ, ನೀನು ರಾಜಕಾರಣ ಮಾತಾಡಂಗಿದ್ರೆ ಮಾತಾಡೋ, ನನ್ನ ವೈಯಕ್ತಿಕ ಮಾತಾಡೋ ನೀನೇ ಅಲ್ಲಪ್ಪ.
ಯಾರು ನಿಮ್ಮ ವೈಯಕ್ತಿಕ ಮಾತಾಡಿರೋದು?
ನನ್ನ ಮಗನ ಸುದ್ದಿ ಮಾತಾಡ.
ಅಣ್ಣ,
ಏಯ್, ನನ್ನ ಬಗ್ಗೆ ಮಾತಾಡ್ತೀನಿ ಅಂತ ನೀನ್ ತಾಕತ್ತಿದ್ರೆ ಡೈರಿ ಬಗ್ಗೆ ಮಾತಾಡ್ತೀನೋ? ಅಕ್ಕ ಮಾಡಿದ್ರೆ ನನ್ನ ವೈಯಕ್ತಿಕ ನನ್ನ ಮಗನ ಬಗ್ಗೆ ಮಾತಾಡ್ತೀರಾ? ನಾನು ಚಪ್ಪಲಿ ಬಿಡೋಕೆ ಯೋಗ್ಯತೆ ಯಾವ ನನ್ನೂರ ಎಲ್ಲಿಂದ ಬಂದು ಮಾತಾಡ್ತೀಯ? ಬಾಗಿ ತಾಕತ್ತಿದ್ರೆ ನೋಡೋ, ನೀನು ರಾಜಕಾರಣ ಮಾತಾಡಂಗಿದ್ರೆ ಮಾತಾಡೋ, ನನ್ನ ವೈಯಕ್ತಿಕ ಮಾತಾಡೋದು ನೀನೇ ಅಲ್ಲಪ್ಪ.
ಯಾರು ನಿಮ್ಮ ವೈಯಕ್ತಿಕ ಮಾತಾಡಿರೋದು?
ನನ್ನ ಮಗನ ಸುದ್ದಿ ಮಾತಾಡ.
ಅಣ್ಣ,
ಏಯ್, ನನ್ನ ಬಗ್ಗೆ ಮಾತಾಡ್ತೀನಿ ಅಂತ ನೀನ್ ತಾಕತ್ತಿದ್ರೆ ಡೈರಿ ಬಗ್ಗೆ ಮಾತಾಡ್ತೀನೋ? ಅಕ್ಕ ಮಾಡಿದ್ರೆ ನನ್ನ ವೈಯಕ್ತಿಕ ನನ್ನ ಮಗನ ಬಗ್ಗೆ ಮಾತಾಡ್ತೀರಾ? ನಾನು ಚಪ್ಪಲಿ ಬಿಡೋಕೆ ಯೋಗ್ಯತೆ ಯಾವ ನನ್ನೂರ ಎಲ್ಲಿಂದ ಬಂದು ಮಾತಾಡ್ತೀಯ? ಬಾಗಿ ತಾಕತ್ತಿದ್ರೆ ನೋಡೋ, ನೀನು ರಾಜಕಾರಣ ಮಾತಾಡಂಗಿದ್ರೆ ಮಾತಾಡೋ, ನನ್ನ ವೈಯಕ್ತಿಕ ಮಾತಾಡೋದು ನೀನೇ ಅಲ್ಲಪ್ಪ.
ಯಾರು ನಿಮ್ಮ ವೈಯಕ್ತಿಕ ಮಾತಾಡಿರೋದು?
ನನ್ನ ಮಗನ ಸುದ್ದಿ ಮಾತಾಡ.
ಏಯ್, ನನ್ನ ಬಗ್ಗೆ ಮಾತಾಡ್ತೀನಿ ಅಂತ ನೀನ್ ತಾಕತ್ತಿದ್ರೆ ಡೈರಿ ಬಗ್ಗೆ ಮಾತಾಡ್ತೀನ. ಅಕ್ರಮ ಆಗಿದ್ರೆ ನಾನು ವೈಯಕ್ತಿಕ ನನ್ನ ಮಗನ ಬಗ್ಗೆ ಮಾತಾಡ್ತೀರಾ? ನಾನು ಚಪ್ಪಲಿ ಬಿಡೋಕೆ ಯೋಗ್ಯತೆ ಯಾವ ನನ್ನೂರ.
ಇದೇ ಇಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ Ambareesh ಜೊತೆಗೆ Dinesh ಇಬ್ಬರ ನಡುವೆ ಮಾತನಾಡುವಂಥ ಸಂದರ್ಭ ಅಲ್ಲಿ ಯಾವುದು ಕೂಡ ಕೇಳಂಗಿಲ್ಲ, ಆ ಮಟ್ಟಿಗೆ ಬೈದಾಡ್ಕೊಂಡಿದ್ದಾರೆ. ಆ ಕಾರಣಕ್ಕಾಗಿನೇ ನಾವು ಕೂಡ ಶಬ್ದ ಕೇಳೋಕೆ ಅರ್ಹ ಅಲ್ಲದೆ ಇರುವಂಥ ಕಾರಣದಿಂದಾಗಿ ಬೀಪ್ ಸೌಂಡ್ ಹಾಕಿರೋದು. ಯಾಕಂದ್ರೆ ಆ ಮಟ್ಟಿಗೆ ಇವರಿಬ್ರು ಕಿತ್ತಾಡ್ಕೊಂಡಿದ್ದಾರೆ. ಅದರಲ್ಲೂ ಕೂಡ ಮಾಜಿ ಉಪಾಧ್ಯಕ್ಷ, ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ Ambareesh Dinesh ಗೆ ಕತ್ತರಿಸ್ಬಿಡ್ತೀನಿ ನಿನ್ನ ಅಂಥೇಳಿ ಈ ಬೈಗುಳದ ಸಂದರ್ಭದಲ್ಲಿ ಪದಪ್ರಯೋಗ ಮಾಡಿದಾರಂತೆ. ಈ ಕಾರಣಕ್ಕಾಗಿಯೇ Dinesh ಸದ್ಯ Ambareesh ಅವರ ವಿರುದ್ಧ ಪ್ರಕರಣ ಕೂಡ ದಾಖಲು ಮಾಡಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಬಹುಶಃ ವೈಯಕ್ತಿಕವಾದಂಥ ವಿಚಾರವಾಗಿ ಇಬ್ರು ಕೂಡ ಮಾತನಾಡ್ಕೊಂಡಿದ್ದಾರೆ ಅಂತ ಕಾಣಿಸುತ್ತೆ. ಆನಂತರಲ್ಲಿ ಈ ಮಟ್ಟಿಗೆ ಗಲಾಟೆ ಇಬ್ಬರ ನಡುವೆ ಈಗ ನಡೀತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ Dinesh ಒಂದು ವಿಡಿಯೋ ಮಾಡಿ ಅದರಲ್ಲಿ ಯಾವುದೇ ಕಾರಣಕ್ಕೂ ಇವ್ರೇನಾದ್ರು ಎಲೆಕ್ಷನಿಗೆ ಕಂಟೆಸ್ಟ್ ಮಾಡಿದ್ರೆ ನಾವು ಚುನಾವಣೆನೇ ಬಹಿಷ್ಕರಿಸ್ತೀವಿ ಅಂತ ಅಲ್ಲಿ ಈಗ ಸದ್ಯದ ಮಟ್ಟಿಗೆ ಬಿಮುಲ್ನ ಸದಸ್ಯರು ಕೂಡ ಆಗಿರುವಂಥ Ambareesh ಅವರ ವಿರುದ್ಧವಾಗಿ ಧಿಕ್ಕಾರ ಕೂಗ್ತಾ ಇರೋದನ್ನ ಗಮನಿಸ್ತಾ ಇದೀವಿ ನಾವಿಲ್ಲಿ.